ನಾನೀಗ ಬೆಂಗಳೂರಿನ ಶಾಂತಿನಗರದ ksrtc bus depot ಮುಂಭಾಗದಲ್ಲಿದ್ದೀನಿ. ಅನಿರ್ದಿಷ್ಟಾವಧಿ ಸಾರಿಗೆ ನೌಕರರು ಮುಷ್ಕರ ನೀಡಿದಂತಹ ಕರೆ ನೀಡಿದಂತಹ ಹಿನ್ನೆಲೆಯಲ್ಲಿ ಇವತ್ತು ಬಹುತೇಕ ಬಸ್ಗಳು ಡಿಪೋದಲ್ಲೇ ಸ್ಥಗಿತ ಆಗಿರುವಂತದ್ದು. Karnataka TVಯ ಕ್ಯಾಮೆರಾ ದೃಶ್ಯದಲ್ಲೂ ಕೂಡ ನೀವು ಗಮನಿಸಬಹುದು. ಬೆಂಗಳೂರಿನ ಶಾಂತಿನಗರದ ksrtc 8ನೇ ಘಟಕದ ಈ ಒಂದು ಡಿಪೋ, ಶಾಂತಿನಗರದ ಈ ಒಂದು ksrtc ಡಿಪೋದಲ್ಲಿ ಬಸ್ಗಳು ಡಿಪೋದಲ್ಲೇ ಸ್ಥಗಿತ ಆಗಿರುವಂತದ್ದು. ಅಂದ್ರೆ ಇಂದು ಬೆಳಗ್ಗೆ 6 ಗಂಟೆಯಿಂದ ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಬಸ್ಸುಗಳು ಡಿಪೋದಲ್ಲೇ ತಟಸ್ಥ ಆಗಿದೆ ಅಂತಾನೆ ಹೇಳ್ಬೋದು. ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ಅಂದ್ರೆ ಎಂದಿನಂತೆ ಬಸ್ ಸಂಚಾರ ಇಲ್ಲ. ಅಂದ್ರೆ ಈಗಾಗಲೇ ಏನು ಡಿಪೋದಿಂದ ಬಸ್ಸುಗಳು ಹೊರಗಡೆ ಅಂದ್ರೆ ರಸ್ತೆಗಿಳಿಬೇಕಾಗಿತ್ತು. ಆದ್ರೆ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ನೂರಾರು ಬಸ್ಸುಗಳು ಶಾಂತಿನಗರದ ಈ ಒಂದು ksrtc ಡಿಪೋದಲ್ಲೇ ಇರುವಂತದ್ದು. ಅಂದ್ರೆ ಏನು ಎಲೆಕ್ಟ್ರಿಕ್ ಬಸ್ಸುಗಳಾಗಿರ್ಬೋದು ಅಥವಾ ksrtc ಬಸ್ಸುಗಳು ಕೂಡ ಏನು ಡಿಪೋದಲ್ಲೇ ಇದೆ. ಸದ್ಯ ಈಗ ಡಿಪೋದ ಈ ಒಂದು ದೃಶ್ಯದಲ್ಲಿ ಕೂಡ ನೀವು ಗಮನಿಸ್ತಾ ಇರುವಂತದ್ದು. ಈಗಾಗಲೇ ಏನು ಅನಿರ್ದಿಷ್ಟಾವಧಿ ಮುಷ್ಕರ ಹಿನ್ನೆಲೆಯಲ್ಲಿ ಪೊಲೀಸ್ ಭದ್ರತೆಯನ್ನು ಕೂಡ ಈ ಒಂದು ಡಿಪೋ ಅಂದ್ರೆ ksrtc ಡಿಪೋಗೆ ಪೊಲೀಸ್ ನಿಯೋಜನೆ ಮಾಡಿರುವಂತದ್ದು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಸರ್ಕಾರ ಆಗಿರ್ಬೋದು ಅಥವಾ ಈಗ ನೌಕರರು ಕೂಡ, ಸಾರಿಗೆ ನೌಕರರು ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು. ಎಲ್ಲೂ ಕೂಡ ನಾವು ಪ್ರತಿಭಟನೆ ಅಂದ್ರೆ ರಸ್ತೆಗಿಳಿದು ವೇದಿಕೆ ಕಾರ್ಯಕ್ರಮ ಆಗಿರ್ಲಿ ಅಥವಾ ರಸ್ತೆಗಿಳಿದು ಬಸ್ಸುಗಳನ್ನ ತಡೆಯುವಂತದ್ದಾಗಿರ್ಲಿ ಅದ್ ಯಾವುದು ಕೂಡ ಮಾಡಲ್ಲ. ಅಂದ್ರೆ ಸರ್ಕಾರದ ಆಸ್ತಿಗಳಿಗೆ ಯಾವುದೇ ರೀತಿ ನಷ್ಟ ಆಗದ ರೀತಿಯಲ್ಲಿ ನಾವು ಶಾಂತಿಯುತವಾಗಿ ನಾವು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೀವಿ, ಸರ್ಕಾರದ ಮನವೊಲಿಸ್ತೀನಿ ಅಂತನೂ ಕೂಡ ಹೇಳಿದ್ರು. ಅದೇ ರೀತಿಯಲ್ಲೇ ಇವತ್ತು ಶಾಂತಿಯುತವಾಗಿ ಸಾರಿಗೆ ನೌಕರರು ಮುಷ್ಕರವನ್ನ ಮಾಡಿರುವಂತದ್ದು. ಬಹುತೇಕ ಇವತ್ತು ಬೆಂಗಳೂರಿನ ಡಿಪೋದಲ್ಲಿ ಬಸ್ಗಳು ಅಂದ್ರೆ ಕೆಲವೊಂದು ಬಸ್ಗಳು ಪ್ರಯಾಣಿಕರ ಹಿತದೃಷ್ಟಿಯಿಂದಾಗಿ ರಸ್ತೆಗಿಳಿದಿದ್ರೆ ಬಹುತೇಕ ಬಸ್ಸುಗಳು ಡಿಪೋದಲ್ಲೇ ಸ್ಥಗಿತ ಆಗಿರುವಂತದ್ದು. ಈಗಾಗಲೇ ಏನು ಹೆಬ್ಬಾಳ ಹಾಗೆ ಏನು ಶಾಂತಿನಗರ ಆಗಿರ್ಬೋದು, ಯಶವಂತಪುರ ಡಿಪೋದಲ್ಲೂ ಕೂಡ ಈಗ Karnataka TV ground report ಅನ್ನು ಕೂಡ ಮಾಡಿರುವಂತದ್ದು. ಸದ್ಯ ಬೆಂಗಳೂರಿನ ಶಾಂತಿನಗರದ ksrtc ಬಸ್ನ ಡಿಪೋದಲ್ಲಿ ನಾನು ಇದ್ದೀನಿ. ದೃಶ್ಯದಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಾ, ಸರದಿ ಸಾಲಿನಲ್ಲಿ ಬಸ್ಗಳು ನಿಂತ್ಕೊಂಡಿದೆ. ಆದ್ರೆ ಪ್ರತಿನಿತ್ಯ ಬಸ್ಗಳು ರಸ್ತೆಗಿಳಿದು ಸೇವೆಯನ್ನ ಕೊಡಬೇಕಾಗಿತ್ತು. ಆದ್ರೆ ಈ ವ್ಯವಸ್ಥೆಗಳನ್ನ ಮಾಡಿರುವಂತದ್ದು. ಹಾಗಾಗಿ ಏನು ಒಂದ್ ರೀತಿಯಾಗಿ ಪ್ರಯಾಣಿಕರು ಒಂದು ಕಡೆ ಬಸ್ ಇಲ್ಲದೆ ರೀತಿಯಲ್ಲಿ ಪರದಾಟವನ್ನು ಮಾಡ್ತಾ ಇದ್ರೆ ಕೆಲವೊಂದು ವಿದ್ಯಾರ್ಥಿಗಳಿಗೂ ಕೂಡ ಸಮಸ್ಯೆ ಎದುರಾಗ್ತಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಇವತ್ತು ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಈ ಒಂದು ಹಿನ್ನೆಲೆಯಲ್ಲಿ ಡಿಪೋದಲ್ಲಿ ಈಗ ಬಸ್ಸುಗಳು ತಟಸ್ಥ ಆಗಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಈ ಒಂದು ಮುಷ್ಕರಕ್ಕೆ ಬಸ್ಗಳು, ಕೆಲವೊಂದು ಬಸ್ಗಳು ಸಂಚಾರ ಮಾಡುವಂಥದ್ದು ಅಂದ್ರೆ BMTC ಆಗಿರ್ಲಿ, KSRTC ಬಸ್ಗಳು ಬೆರಳೆಣಿಕೆಯಷ್ಟು ಮಾತ್ರ ರಸ್ತೆಗಿಳಿದು ಇವತ್ತು ಪ್ರಯಾಣಿಕರಿಗೆ ಸೇವೆಯನ್ನು ಒದಗಿಸ್ತಾ ಇದ್ರೆ, ಬಹುತೇಕ ಬಸ್ಗಳು ಇವತ್ತು ತಟಸ್ಥಾಗಿರುವಂತದ್ದು. ಅಂದ್ರೆ ಸಾರಿಗೆ ನೌಕರರ ಮುಷ್ಕರಕ್ಕೆ ಬೆಂಬಲವನ್ನ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.